ಸನ್ಮಾನ್ಯ ಯಡಿಯೂರಪ್ಪನವ್ರು ಎದುರಾಕೊಂಡವ್ರು ಯಾರೂ ಉಳಿಲಿಲ್ಲ. ಅವಳು ಆಕೆನೂ ಕೂಡ ಸತ್ತೋಗ್ಬಿಟ್ಲು 15 ದಿವಸದಿಂದನೇ. ಸನ್ಮಾನ್ಯ ಯಡಿಯೂರಪ್ಪನವ್ರು ಎದುರಾಕೊಂಡವ್ರು ಯಾರೂ ಉಳಿಲಿಲ್ಲ. ಅವಳು ಆಕೆನೂ ಕೂಡ ಸತ್ತೋಗ್ಬಿಟ್ಲು 15 ದಿವಸದಿಂದನೇ. ಮಾಧ್ಯಮದಲ್ಲಿ ನೋಡ್ತಾ ಇದ್ದಾರೆ. ಇದು ಸತ್ಯಕ್ಕೆ ದೂರವಾದ ಮಾತು, ಇದು ಯಾವುದೂ ಕೂಡ ಸತ್ಯ ಇಲ್ಲ. ಇವತ್ತು ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಬೆಂಗಳೂರಿಂದ ಸನ್ಮಾನ್ಯ BS ಯಡಿಯೂರಪ್ಪಾಜಿಯವರು, ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಬರಬೇಕಾಗಿತ್ತು. ಕಾರಣಾಂತರಗಳಿಂದ ಡೆಲ್ಲಿಲಿ ವಿಶೇಷ ಸಭೆ ಇತ್ತು, ಆ ಸಭೆಗೆ ಹೋಗಲೇಬೇಕಾಗಿತ್ತು. ನೀವು TV ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀರಾ, ಇವತ್ತು ಯಡಿಯೂರಪ್ಪನವ್ರನ್ನ ಬಂಧನವಾಗುತ್ತೆ ಬಂಧನವಾಗುತ್ತೆ ಅಂತ TV ಮಾಧ್ಯಮಗಳಲ್ಲಿ ಹಾಕ್ತಾ ಇದ್ದಾರೆ. ತಾಯಿ ಬರ್ತಾರೆ, ಬಂದಂಥ ಸಂದರ್ಭದಲ್ಲಿ ಹಲವಾರು ಜನ ಗಣ್ಯರಿರ್ತಾರೆ. ಆ ಗಣ್ಯರು ಇದ್ದಂಥ ಸಂದರ್ಭದಲ್ಲಿ ಆ ಅಮ್ಮ ಆಕೆ ಹೇಳ್ತಾಳೆ, ಆಕೆನೂ ಕೂಡ ಮಮತಾ ಸಿಂಗ್ ಅಂತ, ವೀರಶೈವಾಳೆ ಅವಳು ಕೂಡ. ಆ ತಾಯಿ ಬಂದು ನನಗೆ ಬಜಾಜ್ ಕಂಪ್ನಿಯಿಂದ 5,000 ಕೋಟಿ ಹಣ ಬರಬೇಕು, ನೀವು ಸಹಾಯ ಮಾಡಬೇಕು, STIಗೆ ಒಂದು ಟೀಮ್ ಮಾಡಿ ಸಹಕಾರ ಕೊಡಿಸ್ಬೇಕು, ಗೌರ್ಮೆಂಟ್ಗೆ ಹೇಳ್ಬೇಕು ಅಂತ ಹೇಳ್ತಾರೆ. ಆ ಸಂದರ್ಭದಲ್ಲಿ ಸಾಹೇಬರು ಯಡಿಯೂರಪ್ಪನವರು ಕಮಿಷನರ್ಗೆ ಫೋನ್ ಮಾಡಿ ಈಕೆನ ಕಳಿಸ್ತೀನಿ, ಅದೇನು ನೋಡಪ್ಪ ಅಂತ ಹೇಳ್ತಾರೆ. ಹೋಗಿ ಬಂದು ಅಲ್ಲಿ ನನಗೆ ಕೆಲಸ ಆಗಲಿಲ್ಲ ಅಂತ ಮತ್ತೆ ಬಂದು ಸಾಹೇಬ್ರ ಮೇಲೆ ಇಲ್ಲ ಸಲ್ಲದ ಆಪಾದನೆಯನ್ನು ಇವತ್ತು ಹೊರಿಸಿರತಕ್ಕಂಥದ್ದು, ಪೋಸ್ಕೋ ಕೇಸನ್ನು ಹಾಕ್ಸಿರತಕ್ಕಂಥದ್ದು ತಾವೆಲ್ಲರೂ ಕೂಡ TVಯಲ್ಲಿ ಮಾಧ್ಯಮದಲ್ಲಿ ನೋಡ್ತಾ ಇದ್ದಾರೆ. ಇದು ಸತ್ಯಕ್ಕೆ ದೂರವಾದ ಮಾತು, ಇದು ಯಾವುದೂ ಕೂಡ ಸತ್ಯ ಇಲ್ಲ. ಸನ್ಮಾನ್ಯ ಯಡಿಯೂರಪ್ಪನವ್ರು ಎದುರಾಕೊಂಡವ್ರು ಯಾರೂ ಉಳಿಲಿಲ್ಲ. ಅವಳು ಆಕೆನೂ ಕೂಡ ಸತ್ತೋಗ್ಬಿಟ್ಲು 15 ದಿವಸದಿಂದನೇ. ನಾವುಗಳು ಕೂಡ ನಿನ್ನೆ CIDಗೆ ನಾನು ನನ್ನ ಸ್ನೇಹಿತ ರುದ್ರೇಶ್ರವರು ಕೂಡ ಹೋಗಿ ನಾವು ಕೂಡ ಆ ಕೇಸಲ್ಲಿ ಇದ್ದೀವಿ. 4 ಜನ ಸೇರಿಸಿ ಕಂಪ್ಲೇಂಟ್ ಕೊಟ್ಟಿಲ್ಲ ಆಕೆ. ಅಂತಕ್ಕಂಥ ಎಲ್ಲ ಆತ್ಮೀಯ ಸ್ನೇಹಿತರೆ, ಕಾರ್ಯಕ್ರಮದಲ್ಲಿ ಗಟ್ಟಿ ಕಾಫಿ ಎಷ್ಟು ಕಾಫಿಯಲ್ಲಿ ಏನು ಗಟ್ಟಿ ಉಳಿತದೋ ಗಟ್ಟಿ ಮಾತ್ರ ಇಲ್ಲಿ ಕುಳಿತಿದ್ದೀರ, ಜಳ್ಳೆಲ್ಲ ಹೊರಟೋಗಿದ್ದಾರೆ. ಹಾಗಾಗಿ ತಾವೆಲ್ಲರೂ ಕೂಡ ಬುದ್ಧಿಯವರ ಆಶೀರ್ವಚನಕ್ಕೆ ಕಾಯ್ತಾ ಇದ್ದೀರಾ. ನಾನು ಕೂಡ ಇಷ್ಟೇ ಹೇಳೋದು, ಇಷ್ಟು ಸಂಸ್ಥೆಗಳು ಇವತ್ತಿನ ದಿವಸ ಈ ಕಾರ್ಯಕ್ರಮ ಮಾಡಿರ್ತಕ್ಕಂಥ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿಯವರ ಆಶೀರ್ವಚನವನ್ನು ಕೂಡ ತಾವರು ಎಲ್ಲರೂ ಕೂಡ ಕೇಳಿದ್ದೀರಾ. ಹಾಗೂ ಶ್ರೀ ಶ್ರೀ ಸಿದ್ಧಲಿಂಗ ಮಹಾಸ್ವಾಮೀಜಿಯವರ ಆಶೀರ್ವಾದವನ್ನು ಕೂಡ ಕೇಳಿ ಈ ವೇದಿಕೆ ಮೇಲೆ ಶ್ರೀ ಶ್ರೀ ಸೋಮೇಶ್ವರ ಶಿವಾಚಾರ್ಯ ಸ್ವಾಮೀಜಿಯವರ ಆಶೀರ್ವಾದನೂ ಕೂಡ ತಾವೆಲ್ಲರೂ ಕೇಳಲು ಕೂಡ ಕಾತರರಾಗಿ ಕಾಯ್ತಾ ಕುಳಿತಿದ್ದೀರಾ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಸಕಲೇಶ್ಪುರ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಸಿಮೆಂಟ್ ಮಂಜೂರ್ ಅವರೇ, ಅವರ ಹೆಸರಲ್ಲೇ ಸಿಮೆಂಟು, ಅವ್ರು ಕಾಂಕ್ರೀಟ್ ಹಾಕೋದೇ ಕೆಲಸ ಇನ್ನು ಈ ಸಕಲೇಶ್ಪುರಕ್ಕೆ ಅಂತ ಸಿಮೆಂಟು ಮಂಜು ನನ್ನ ಸ್ನೇಹಿತರೆ, ನಮ್ಮ ಸಕಲೇಶ್ಪುರದ ಸಾರಿ ನಮ್ಮ ಬೇಲೂರಿನ ಹುಲ್ಲಳ್ಳಿ ಸುರೇಶ್ ಅವರೇ, ನಮ್ಮ ಈ ಭಾಗದ ನೂತನವಾಗಿ ಕೇಂದ್ರಕ್ಕೆ ತಾವೆಲ್ಲರೂ ಆಶೀರ್ವಾದ ಮಾಡಿ ಕಳಿಸಿರ್ತಕ್ಕಂಥ ಶ್ರೇಯಸ್ ಪಟೇಲ್ರವ್ರ, ವಿಶ್ವಣ್ಣ ನಿಂದೇ ಗಲಾಟೆ, ಸೈಲೆಂಟಾಗಿ ಹೋಗ್ಬಿಡು. ಭಾಳಷ್ಟು ಕಾರ್ಯಕ್ರಮಗಳನ್ನ ಮಾಡೋದ್ರ ಮಧ್ಯೆ ಪರಮ ಪೂಜ್ಯ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಯವರ ಹೆಸರುಗಳನ್ನು ಭಾಳಷ್ಟು ರಸ್ತೆಗಳಿಗೆ ಇಟ್ಟಿದ್ದೇವೆ. ಏನು ಬೆಂಗಳೂರಿಂದ ಹೊರಟ್ರೆ ನಮ್ಮ CMTI ಹತ್ರ ಮೇಲ್ಸೇತುವೆ ಇದೆ. ಮೇಲ್ಸೇತುವೆಗೆ ಪರಮ ಪೂಜ್ಯ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಯವರ ಹೆಸರನ್ನು ನಾವು ಇಟ್ಟಿದ್ದೇವೆ. ಅವತ್ತು ಸನ್ಮಾನ್ಯ BS ಯಡಿಯೂರಪ್ಪನವರು ರಾಜ್ಯದ ಮುಖ್ಯಮಂತ್ರಿ ಇದ್ದರು. ಗಂಗಾಂಬಿಕಾ ಮಲ್ಲಿಕಾರ್ಜುನ್ ಅಂತ ಬೆಂಗಳೂರಿನಲ್ಲಿ ಮೇಯರ್ ಇದ್ದರು. ಹಾಗಾಗಿ ಆ ಹೆಸರನ್ನು ಶಿವಕುಮಾರ ಸ್ವಾಮಿ ಮೇಲ್ಸೇತುವೆ ಅಂತ ಹೆಸರಿಡಲಿಕ್ಕೆ ನಮಗೆ ಸಾಧ್ಯವಾಯಿತು. ಇವತ್ತು ಈ ಭಾಗದಲ್ಲಿ NH 78 ಏನು ಹೋಗ್ತಾ ಇದೆ, NH 75 ಏನು ಹೋಗ್ತಾ ಇದೆ, ಹೊಸದಾಗಿ ಈ ನಿರ್ಮಾಣ ಆಗಿರ್ತಕ್ಕಂಥ ರಸ್ತೆಗೆ ನೀವೆಲ್ಲರೂ ಕೂಡ ಇಲ್ಲಿ ನಮ್ಮ MP ಅವರು ಇದ್ದಾರೆ, ಶಾಸಕರಿದ್ದಾರೆ, ಎಲ್ಲರೂ ಕೂಡ ಗಣ್ಯರಿದ್ದೀರ. ನೀವೆಲ್ಲರೂ ಕೂಡ ಯೋಚನೆ ಮಾಡಿ ಇಲ್ಲಿ ಎಂಟ್ರೆನ್ಸಿಂದ ಸ್ಟಾರ್ಟ್ ಆಗಿ ಈ ಎಂಟ್ರೆನ್ಸ್ ಮುಗಿಯೋದ್ರಲ್ಲಿ ಒಂದು ಬೃಹತ್ತಾದ ಒಂದು ಕಮಾನ್ ಮಾಡಿ, ಆರ್ಚ್ ಮಾಡಿ, ಇದಕ್ಕೆ ನ್ಯಾಷನಲ್ ಹೈವೇ ಪರ್ಮಿಷನ್ ತಗೊಂಡು ನೀವು ಸನ್ಮಾನ್ಯ ಪರಮಪೂಜ್ಯ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಯವರ ಹೆಸರು ಸೇತುವೆ ಅಂತ ಇಟ್ಟರೆ ಭಾಳಷ್ಟು ಒಳ್ಳೆಯದು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಹಲವಾರು ರಸ್ತೆಗಳಿಗೆ ಹೆಸರಿಲ್ಲದೆ ಇರತಕ್ಕಂಥ ರಸ್ತೆಗಳಿಗೂ ಕೂಡ ಶಿವಕುಮಾರ ಸ್ವಾಮಿ ಹೆಸರನ್ನು ಇಡ್ಬೋದು ಅನ್ನತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನನಗೆ ಅವಕಾಶ ಕೊಟ್ಟಂತೆ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತಾ ಇದ್ದೇನೆ. ಹಾಗಾಗಿ ಸನ್ಮಾನ್ಯ ಯಡಿಯೂರಪ್ಪನವ್ರಿಗೆ ಏನೂ ತೊಂದರೆ ಆಗೋದಿಲ್ಲ, ಅಂಥ ಸಂದರ್ಭ ಬರೋದು ಇಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನನಗೆ ಅವಕಾಶ ಕೊಟ್ಟದ್ದೆಲ್ಲರೂ ವಂದಿಸಿ, ನಮ್ಮ ಅರುಣ್ರವರು, ಪ್ರಶಾಂತ್ರವರು, ನಮ್ಮ ಶ್ರೀಧರಣ್ಣ, ಲೋಕೇಶ್ ಅಣ್ಣ, ಇನ್ನು ಹಲವಾರು ಸ್ನೇಹಿತರುಗಳು ಈ ಕಾರ್ಯಕ್ರಮದಲ್ಲಿ ಭಾಳಷ್ಟು ಶ್ರದ್ಧೆ ವಹಿಸಿದ್ದೀರಾ. ನಮ್ಮ ಪುನೀತ್ ಬೆಂಗಳೂರಿನ ಇಲ್ಲಿನ ಯುವಕ, ಬೆಂಗಳೂರಿನಲ್ಲಿ ಬಂದು ಬಿಸ್ನೆಸ್ ಮಾಡ್ತಾ ಇರತಕ್ಕಂಥವನು, ಅವನಿಗೂ ಕೂಡ ಒಳ್ಳೆಯದಾಗಲಿ, ನಿಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ಬಸವೇಶ್ವರ ನಿಮ್ಮೆಲ್ಲರಿಗೂ ಆಶೀರ್ವಾದ ಮಾಡಲಿ ಅನ್ನತಕ್ಕಂಥ ಮಾತೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಧನ್ಯವಾದಗಳು.